ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ತಡೆ, ಕೈಗೆ ಬಂದ ತುತ್ತು ಬಾಯಿಗಿಲ್ಲ, ಮತ್ತಿನ್ನೂ ಎಷ್ಟು ದಿನ? ಜಯನಗರದಲ್ಲಿ ವಿಶ್ವಕರ್ಮ ಮಹಾಸಭಾದಿಂದ ಯಕ್ಷಶ್ರಾವಣ, ದಕ್ಷಯಜ್ಞ ಸುದರ್ಶನ, ಅಮೋಘ ಪ್ರದರ್ಶನ, ಕಲಾವಿದರಿಗೆ ಸನ್ಮಾನ. ನಾಳೆ ಅಡಿಕೆ ಬೆಳೆಗಾರರಿಂದ ಸಾಮೂಹಿಕ ಮನವಿ ಆಂದೋಲನ. ಕಾರಣಗಿರಿಯಲ್ಲಿ ಆಗಸ್ಟ್ ಇಪ್ಪತ್ತೈದರಂದು ಕೃಷ್ಣಲೋಕ ಭಗವದ್ಗೀತೆ ಪಾರಾಯಣ, ಸಹಸ್ರನಾಮ ಪಠಣ, ಶ್ರೀಕೃಷ್ಣ ಗೀತಾ ಸಮರ್ಪಣ, ಕೃಷ್ಣ ವೇಷ ದರ್ಶನ. ಜನರಿಂದ ಆಯ್ಕೆಯಾಗಿಯೂ ನಗರಸಭೆ ಒಳಗೆ ಅಧಿಕಾರವಿಲ್ಲದೆ ಹೊರ ಬಾಗಿಲಲ್ಲೇ ಕಳೆದ ಒಂದು ವರ್ಷದಿಂದಲೂ ಅತ್ತಿತ್ತ ಓಡಾಟ ಮಾಡಿ ಹೋಗುವುದಷ್ಟಕ್ಕೆ ಸೀಮಿತವಾಗಿದ್ದ ಇಲ್ಲಿನ ನಗರಸಭೆ ಸದಸ್ಯರಿಗೆ ಮೊನ್ನೆ ಮೊನ್ನೆ ಘೋಷಣೆಯಾಗಿದ್ದ ಅಧ್ಯಕ್ಷ ಉಪಾಧ್ಯಕ್ಷ ಮೀಸಲು ಸಹಜವಾಗಿ ಖುಷಿ ತಂದಿತ್ತು. ಮಾತ್ರವಲ್ಲ, ಆಗಸ್ಟ್ ಇಪ್ಪತ್ತಾರರಂದು ಚುನಾವಣೆ ಎನ್ನುವ ಘೋಷಣೆಯು ಮತ್ತಷ್ಟು ಲವಲವಿಕೆಗೆ ಕಾರಣವಾಗಿತ್ತು. ಆದರೆ ಬಹುಶಃ ಈ ಹಿಂದೆ ಇವರು ಆಯ್ಕೆಯಾದ ಮುಹೂರ್ತವೇ ಸರಿಯಿಲ್ಲವಾಗಿತ್ತೋ ಏನೋ. ಇನ್ನೇನು ಐದು ದಿನಕ್ಕೆ ಚುನಾವಣೆ ಎನ್ನುವಾಗಲೇ ಇಲ್ಲಿಯ ಸದಸ್ಯರೇ ಆಕ್ಷೇಪಣೆ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಹೈಕೋರ್ಟ್ನಿಂದ ಚುನಾವಣೆಗೆ ತಡೆ ಬಂದಿದೆ. ಈಗ ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಎನ್ನುವ ಗಾದೆಯಂತೆ ಸದಸ್ಯರು ಮನೆಯಲ್ಲೇ ಕೂರುವಂತಾಗಿದೆ. ಸಹಜವಾಗಿ ಒಮ್ಮೆ ಬಂದ ಮೀಸಲು ತಿರುಗಿ ಬರುವುದು ಅಪರೂಪ. ಆದರೆ ಕಳೆದ ಅವಧಿಯಲ್ಲಿ ಪ್ರಕಟಗೊಂಡಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಸಿಎಂ ಎ ಮೀಸಲು ಈ ಬಾರಿಯೂ ಮುಂದುವರಿದು ಪ್ರಕಟಗೊಂಡಿರುವುದು ಮೇಲ್ನೋಟಕ್ಕೆ ಯಾವ ಬದಲಾವಣೆಯೂ ಮಾಡಿಲ್ಲ ಎನ್ನುವುದು ಕಂಡುಬರುತ್ತಿದೆ. ಇದನ್ನು ಆಧಾರವಾಗಿಟ್ಟುಕೊಂಡು ಮೀಸಲು ಪಟ್ಟಿಯಲ್ಲಿ ಆವರ್ತನ ಪದ್ಧತಿ ಪಾಲಿಸಿಲ್ಲ ಎನ್ನುವ ಅಂಶ ಉಲ್ಲೇಖಿಸಿ ಇಲ್ಲಿಯ ಸದಸ್ಯೆ ಲಲಿತಮ್ಮ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಮಾತ್ರವಲ್ಲ, ಆಗಸ್ಟ್ ಇಪ್ಪತ್ತಾರಕ್ಕೆ ಘೋಷಣೆಯಾಗಿದ್ದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ತಡೆಯಾಜ್ಞೆ ಕೂಡ ತಂದಿದ್ದಾರೆ. ವೈಯಕ್ತಿಕ ಒಬ್ಬ ಸದಸ್ಯರ ಈ ನಡೆ ಉಳಿದ ಸದಸ್ಯರಿಗೆ ಸಮಾಧಾನವೇನೂ ಇಲ್ಲ. ಯಾವುದೇ ಪಕ್ಷವಾದರೂ ಜನರಿಂದ ಆಯ್ಕೆಯಾದವರು ಅಧಿಕಾರ ಸ್ವೀಕರಿಸಿದರೆ ಒಂದಷ್ಟು ಜನ ಸ್ಪಂದನೆ ಸಾಧ್ಯವಾಗುತ್ತಿತ್ತು. ಆದರೆ ಈ ನಡುವೆ ಇನ್ನೂ ಎಷ್ಟು ದಿವಸ ಕಾಯಬೇಕು ಅರ್ಥವಾಗುತ್ತಿಲ್ಲ ಎನ್ನುವುದು ಇಲ್ಲಿನ ಮೂವತ್ತೊಂದು ಸದಸ್ಯರಲ್ಲಿ ಬಹುತೇಕರ ಅಭಿಪ್ರಾಯ. ಈ ಕುರಿತು ಆಕ್ಷೇಪಣೆ ಸಲ್ಲಿಸಿದ ಸದಸ್ಯರ ಪ್ರಕಾರ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅಧಿಕಾರ ಸಿಗದ ಸಮುದಾಯಕ್ಕೆ ಪ್ರಾತಿನಿಧ್ಯ ಸಿಗಬೇಕು ಎನ್ನುವ ಅಭಿಪ್ರಾಯ ಉಲ್ಲಂಘಿಸಲಾಗಿದೆ, ಹಾಗಾಗಿ ಪ್ರಶ್ನೆ ಮಾಡಲಾಗಿದೆ ಎನ್ನುವುದು. ಕಳೆದ ಚುನಾವಣೆಯಲ್ಲಿ ಆಯ್ಕೆಯಾದ ಜನಪ್ರತಿನಿಧಿಗಳಿಗೆ ಅನಗತ್ಯವಾಗಿ ಆಡಳಿತದ ದಿನಗಳು ಕಡಿತವಾಗುತ್ತಾ ಹೋಗುವುದು ಒಂದು ಕಡೆಯಾದರೆ, ಅದಕ್ಕಿಂತ ಪ್ರಮುಖವಾದ ಸಂಗತಿ ಎಂದರೆ ಇಲ್ಲಿನ ಜನಸಾಮಾನ್ಯರಿಗೂ ನಗರಸಭೆಯಲ್ಲಿ ಕೆಲಸವಾಗುತ್ತಿಲ್ಲ ಎನ್ನುವ ಆರೋಪ ಕೇಳಿ ಬರುತ್ತಲೇ ಇದೆ. ಇದು ಅಧಿಕಾರಿಗಳ ಆಡಳಿತವಾಗಿರುವುದರಿಂದ ಸಾಮಾನ್ಯ ಜನ ನಗರಸಭೆಗೆ ಬಂದು ಅವರನ್ನು ಕಾಣುವುದಕ್ಕೆ ಸಾಧ್ಯವಾಗುವುದಿಲ್ಲ. ಸದಾ ಅಲ್ಲಿ ಇಲ್ಲಿ ಸಭೆ ಸಮಾರಂಭ ಎನ್ನುವ ಸಬೂಬುಗಳು ಜನರ ಕೆಲಸವಾಗದೆ ಪರಿತಪಿಸುವಂತಾಗಿದೆ. ಹಾಗಾಗಿ ಚುನಾವಣೆ ಮುಂದೆ ಹೋಗಿರುವುದು ಕೇವಲ ಸದಸ್ಯರಿಗೆ ಮಾತ್ರವಲ್ಲ, ಜನರಿಗೂ ತೊಂದರೆ ಹೌದು ಎನ್ನುವುದು ಅನೇಕ ಸಾರ್ವಜನಿಕರ ಅಭಿಪ್ರಾಯ. ಸಾಮಾನ್ಯ ಮಹಿಳೆ ಮೀಸಲು ಪ್ರಕಟಗೊಂಡಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಆಯ್ಕೆಯಾಗಿರುವ ಎಲ್ಲ ಮಹಿಳೆಯರಿಗೂ ಸ್ಪರ್ಧಿಸುವುದಕ್ಕೆ ಅವಕಾಶ ಇತ್ತು. ಹಾಗಿದ್ದು ಸಾಮಾಜಿಕ ನ್ಯಾಯ ಎಂಬ ಹೇಳಿಕೆ ಎಷ್ಟು ಸರಿ ಎಂದು ಹಲವು ಮಹಿಳಾ ಸದಸ್ಯರೇ ಪ್ರಶ್ನೆ ಮಾಡಿದ್ದಾರೆ. ಈಗಾಗಲೇ ನಮ್ಮ ಐದು ವರ್ಷದ ಅವಧಿಯಲ್ಲಿ ಒಟ್ಟು ಅಧಿಕಾರ ಮಾಡಿದ ದಿನಗಳನ್ನು ಲೆಕ್ಕ ಹಾಕಿದರೆ ಅತ್ಯಂತ ಕಡಿಮೆ. ಮುಂದಿರುವ ಒಂದು ವರ್ಷ ಅವಧಿಗೂ ಈಗ ಸಂಚಕಾರ ಬಂದಿದೆ. ಹಾಗಾಗಿ ನಾವುಗಳೆಲ್ಲ ಅಧಿಕಾರ ರಹಿತ ಸದಸ್ಯರಾಗಿ ಅವಧಿ ಪೂರೈಸುವಂತಾಗಿರುವುದು ವಿಪರ್ಯಾಸ ಎನ್ನುವುದು ಅವರ ಅಭಿಪ್ರಾಯ. ಒಟ್ಟಿನಲ್ಲಿ ಸಾಗರ ನಗರಸಭೆಯಲ್ಲಿ ಜನಪ್ರತಿನಿಧಿಗಳ ಆಡಳಿತಕ್ಕೆ ಮುಹೂರ್ತ ಎಂದು ಎನ್ನುವುದು ಇದೀಗ ಯಕ್ಷಪ್ರಶ್ನೆಯಾಗಿ ಉಳಿದಿದೆ. ವನ್ಯಜೀವಿಗಳ ಉಪಟಳದಿಂದ ಅಡಿಕೆ ಬೆಳೆಗಾರರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಮಂಗನ ಹಾವಳಿಯೂ ಸೇರಿದಂತೆ ಉಳಿದ ಕಾಡು ಪ್ರಾಣಿಗಳಿಂದ ಅಡಿಕೆ ಬೆಳೆಯು ಅಪಾರ ಪ್ರಮಾಣದಲ್ಲಿ ನಷ್ಟವಾಗಿರುವುದನ್ನು ಮನಗಂಡಿರುವ ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ ಇಡೀ ಪ್ರಾಂತ್ಯದ ಬೆಳೆಗಾರರು ಏಕಕಾಲಕ್ಕೆ ಪರಿಹಾರವನ್ನು ಒತ್ತಾಯಿಸಿ ಅರಣ್ಯ ಇಲಾಖೆಗೆ ಮನವಿ ಸಲ್ಲಿಸುವ ಆಂದೋಲನವನ್ನು ಆಗಸ್ಟ್ ಇಪ್ಪತ್ತೆರಡು ಅಂದರೆ ನಾಳೆ ಹಮ್ಮಿಕೊಂಡಿದೆ. ಸಾಗರ, ಹೊಸನಗರ ಮತ್ತು ಸೊರಬ ವ್ಯಾಪ್ತಿಯ ಅಡಿಕೆ ಬೆಳೆಗಾರರು ಸಂಘದ ನೇತೃತ್ವದಲ್ಲಿ ಇಲ್ಲಿನ ಗಾಂಧಿ ಮೈದಾನದಲ್ಲಿ ಸಮಾವೇಶಗೊಂಡು ನಂತರ ಸಾಮೂಹಿಕವಾಗಿ ಇಲ್ಲಿನ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಿದ್ದಾರೆ. ಬೆಳೆಗಾರರು ಬರುವಾಗ ತಮ್ಮ ಪಹಣಿ ಮತ್ತು ಬ್ಯಾಂಕ್ ಪಾಸ್ ಪುಸ್ತಕ, ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ ತರಬೇಕೆಂದು ಸಾಗರ ಪ್ರಾಂತ ಅಡಿಕೆ ಬೆಳೆಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಖಂಡಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಹೊಸನಗರ ತಾಲೂಕು ಜಯನಗರದಲ್ಲಿ ತಾಲೂಕು ವಿಶ್ವಕರ್ಮ ಮಹಾಸಭಾ ಹಾಗೂ ಯಕ್ಷ ಕಲಾಭಿಮಾನಿಗಳು ಗ್ರಾಮಸ್ಥರ ಸಹಯೋಗದೊಂದಿಗೆ ಮಂಗಳವಾರ ಶ್ರಾವಣ ಯಕ್ಷರಾತ್ರಿ ಕಾರ್ಯಕ್ರಮ ಆಯೋಜಿಸಿದ್ದರು. ಹಾಲಾಡಿ ಶ್ರೀ ಮಹಾಗಣಪತಿ ಪ್ರವಾಸಿ ಯಕ್ಷಗಾನ ಮೇಳ ಮತ್ತು ಅತಿಥಿ ಕಲಾವಿದರ ಒಗ್ಗೂಡುವಿಕೆಯಲ್ಲಿ ದಕ್ಷಯಜ್ಞ ಮತ್ತು ಸುದರ್ಶನ ವಿಜಯ ಎಂಬ ಪೌರಾಣಿಕ ಕಥಾಭಾಗವನ್ನು ಪ್ರದರ್ಶಿಸಿ ಜನಮೆಚ್ಚುಗೆ ಗಳಿಸಿದರು. ಹಿಮ್ಮೇಳದಲ್ಲಿ ಭಾಗವತರಾಗಿ ರಾಘವೇಂದ್ರ ಮಯ್ಯ, ಸಾಲಿಗ್ರಾಮ ಮೇಳದ ಯುವ ಭಾಗವತ ಸುಜನ್ ಗಣೇಶ್ ಹೆಗಡೆ ಗುಂಡುಮನೆ, ಉಮೇಶ್ ಮರಾಠಿ, ಮದ್ದಳೆಯಲ್ಲಿ ರಮೇಶ್ ಭಂಡಾರಿ, ಚಂಡೆ ರಾಕೇಶ್ ಮಲ್ಯ, ಗುರುದತ್ ಹಾಗೂ ಕಲಾವಿದರಾಗಿ ಕೋಡಿ ವಿಶ್ವನಾಥ್ ಗಾಣಿಗ, ಮಾಧವ ನಾಗೂರು, ಪ್ರಸನ್ನ ಶೆಟ್ಟಿಗಾರ, ಚಂದ್ರಹಾಸ, ಕಾರ್ತಿಕ್ ಪಾಂಡೇಶ್ವರ ಮತ್ತಿತರರು ಇದ್ದರು. ಈ ವೇಳೆ ಕಾರ್ಯಕ್ರಮ ಸಂಘಟಿಸಿದ ಗಣೇಶ್ ಆಚಾರ್ಯ ಹಾಗೂ ಭಾಗವತರಾದ ರಾಘವೇಂದ್ರ ಮಯ್ಯ, ಕಲಾವಿದ ಕೋಡಿ ವಿಶ್ವನಾಥ್ ಗಾಣಿಗ, ನಾರಾಯಣ ನಾಯ್ಕ್ ಮತ್ತು ಶಂಕರ್ ನಾಯ್ಕ್ ಅವರನ್ನು ಸನ್ಮಾನಿಸಲಾಯಿತು. ಹೊಸನಗರ ತಾಲೂಕು ಕಾರಣಗಿರಿ ಗ್ರಾಮ ಭಾರತಿ ಟ್ರಸ್ಟ್ ರಾಷ್ಟ್ರೋತ್ಥಾನ ಬಳಗದಿಂದ ಶ್ರೀಕೃಷ್ಣ ಲೋಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಇಲ್ಲಿನ ಸಿದ್ಧಿವಿನಾಯಕ ದೇವಸ್ಥಾನದ ಸಭಾಂಗಣದಲ್ಲಿ ಆಗಸ್ಟ್ ಇಪ್ಪತ್ತೈದರಂದು ನಡೆಯಲಿದೆ. ಭಗವದ್ಗೀತೆ ಹದಿನೆಂಟು ಅಧ್ಯಾಯಗಳ ಪಾರಾಯಣ, ವಿಷ್ಣು ಸಹಸ್ರನಾಮ ಪಠಣ, ಗೀತಾ ಸಮರ್ಪಣ, ಕೃಷ್ಣ ವೇಷ ಪ್ರದರ್ಶನ ಮತ್ತು ವೇಷಧಾರಿಗಳಿಗೆ ಬಹುಮಾನ, ಶ್ರೀಕೃಷ್ಣ ಲೀಲೆಗಳ ನೃತ್ಯ ದರ್ಶನ ಈ ವಿಶೇಷಗಳು ಕಾರ್ಯಕ್ರಮದಲ್ಲಿ ಇರಲಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ. ನಮಸ್ಕಾರ.